ಉಳಿಗಾಲವಿಲ್ಲದ ಈ ಬದುಕಿನಲ್ಲಿ ಕೊನೆವರೆಗೂ ಉಳಿಯುವುದು ಬರೀ ನೋವೇ. ಉಸಿರಾಟದ ಏರಿಳಿತಕ್ಕೆ ಕೊನೆವರೆಗೂ ಮಿಡಿಯುವೆ ಹೋ ಹೃದಯವೇ. ಹುಟ್ಟು ಸಾವಿಂಬ ಚಕ್ರದಿ ಸಿಕ್ಕಿ ಸುತ್ತಿ ಸುತ್ತಿ ಸಾಕಾಗಿದೆ ಈ ಆತ್ಮವೇ. ನಮ್ಮಂತವರ ಸ್ಥಿತಿಗತಿಗಳನ್ನು ಕಂಡು ಸುಮ್ಮನಿರುವೆ ಓ ಭಗವಂತ, ನಿನಗೆ ಕಣ್ಣಿಲ್ಲವೇ ಅಥವಾ ನಮ್ಮಂತವರನ್ನು ಕಾಪಾಡುವ ಮನಸ್ಸಿಲ್ಲವೇ? ನಿನಗೆ ಕಣ್ಣಿಲ್ಲವೇ ಅಥವಾ ನಮ್ಮಂತವರನ್ನು ಕಾಪಾಡುವ ಮನಸ್ಸಿಲ್ಲವೇ? ಕಾಪಾಡುವ ಮನಸ್ಸಿಲ್ಲವೇ? ಪ್ರಿಯ ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ ಹಾಗೂ ಮರೆಯದೆ ಎಲ್ಲರಿಗೂ ಶೇರ್ ಮಾಡಿ. ನೀವಿನ್ನು ನಮ್ಮ Arun Tumkur Kannada ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಕೆಳಗೆ ಕಾಣುವ ಕೆಂಪು ಸಬ್ಸ್ಕ್ರೈಬರ್ ಬಟನ್ ಒತ್ತಿ, ನಂತರ ಬರುವ ಬೆಲ್ ಐಕಾನ್ ಮೇಲೂ ಕ್ಲಿಕ್ ಮಾಡಿ. ನಂತರ ಆಲ್ ಬಟನ್ ಒತ್ತುವುದರ ಮೂಲಕ ಯೂಟ್ಯೂಬ್ನಲ್ಲಿ ಒಂದು ಕನ್ನಡ ಚಾನಲ್ ಬೆಳೆಯಲು ಪ್ರೋತ್ಸಾಹಿಸಬೇಕಾಗಿ ವಿನಂತಿ. ಧನ್ಯವಾದಗಳು.